ಓಕೆ, ಸೊ ಕೊನೆಗೂ ಕಾಂಗ್ರೆಸ್ ತನ್ನ ಕೋಲಾರದ ಕ್ಯಾಂಡಿಡೇಟ್ ಯಾರು ಅನ್ನೋದನ್ನ ಅನೌನ್ಸ್ ಮಾಡಿದೆ. ನಿನ್ನೆ ರಾತ್ರಿ ಲೇಟ್ ನೈಟ್ ಒಂದು 10 ಗಂಟೆಗೆ, ಎಕ್ಸಾಕ್ಟ್ಲಿ ನಿನ್ನೆ ರಾತ್ರಿ 10 ಗಂಟೆಯ ಸುಮಾರಿಗೆ ಕಾಂಗ್ರೆಸ್ ತನ್ನ ಅಭ್ಯರ್ಥಿಗಳ ಪಟ್ಟಿನ 9ನೇ ಪಟ್ಟಿಯನ್ನು ಅನೌನ್ಸ್ ಮಾಡ್ತು. ಎಲ್ಲರೂ ವೆಯ್ಟ್ ಮಾಡಿ ನೋಡ್ತಾ ಇದ್ರು, ಸ್ಕ್ರಾಲಿಂಗ್ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ರು, ಯಾವಾಗ ಕೋಲಾರ ಬರುತ್ತೆ, ಯಾವಾಗ ಕೋಲಾರ ಬರುತ್ತೆ ಅಂತ. ಆದ್ರೆ ಕೊನೆಗೂ ಸಹ ಕೋಲಾರ ಕ್ಷೇತ್ರದ ಕ್ಯಾಂಡಿಡೇಟ್ ಅನೌನ್ಸ್ ಆಗಲಿಲ್ಲ. 3 ಕ್ಷೇತ್ರಗಳ ಕ್ಯಾಂಡಿಡೇಟ್ ಅನ್ನ ಕಾಂಗ್ರೆಸ್ ಅನೌನ್ಸ್ ಮಾಡ್ತು ನಿನ್ನೆ. ಟೋಟಲ್ 4 ಕ್ಷೇತ್ರಗಳನ್ನ ಉಳಿಸ್ಕೊಂಡಿತ್ತು. ಈ ಹಿಂದೆ 24 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಡಿಕ್ಲೇರ್ ಮಾಡಿದೆ, ಘೋಷಣೆ ಮಾಡಿದೆ. ಕೋಲಾರಕ್ಕೆ ಯಾರು ಅನ್ನೋದು ನಿನ್ನೆ ರಾತ್ರಿ ಅನೌನ್ಸ್ ಆಗದೆ ಇದ್ದಂಥ ಟೈಮ್ನಲ್ಲಿ ಬಹುಶಃ ಇನ್ನೊಂದು 2-3 ದಿನಗಳು ಹೀಗೆ ಎಳಿಬಹುದೇನೋ ಅಪ್ಪ, ಇನ್ನೊಂದು 2-3 ದಿನಗಳು ಹೀಗೆ ತಡ ಆಗಬಹುದೇನೋ, ಆ ರೀತಿಯಲ್ಲಿ ಕೋಲಾರ ಭಾಗದಲ್ಲಿ ಕಾಂಗ್ರೆಸ್ ಪಾಳ್ಯದಲ್ಲಿ ಗೊಂದಲ ಇದ್ದ ಹಾಗೆ ಕಾಣಿಸ್ತಾ ಇದೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ನೋಡಿ, ಜಸ್ಟ್ 12 ಅವರ್ಸ್, 12 ಗಂಟೆಗಳಲ್ಲಿ ನಿನ್ನೆ ಬಿಡುಗಡೆಯಾದಂಥ ಪಟ್ಟಿ, ನಿನ್ನೆ ಬಿಡುಗಡೆ ಪಟ್ಟಿ ಬಿಡುಗಡೆಯಾಗಿ 12 ಗಂಟೆಗಳಲ್ಲಿ ಕೋಲಾರದ ಕ್ಯಾಂಡಿಡೇಟ್ ಅನ್ನ ಕಾಂಗ್ರೆಸ್ ಅನೌನ್ಸ್ ಮಾಡಿದೆ. ಇವರೇ ಕೆ.ವಿ ಗೌತಮ್. ಫೋಟೋ ನೋಡ್ತಾ ಇದ್ದೀರಲ್ಲ, ಇವರೇ ಕೆ.ವಿ ಗೌತಮ್. ಕೋಲಾರಕ್ಕೆ ಹೊಸಬ್ರು. ಹಾಗೆ ನೋಡಿದ್ರೆ ಲಾಸ್ಟ್ ಟೈಮು ಸಹ ಬಿಜೆಪಿ ಕ್ಯಾಂಡಿಡೇಟ್ ಹೊಸಬರಾಗಿದ್ರು ಕೋಲಾರಕ್ಕೆ, ಮುನಿಸ್ವಾಮಿ ಅವರು. ಅವ್ರನ್ನು ಬೆಂಗಳೂರಿಂದ ಕರ್ಕೊಂಡೋಗಿ ನಿಲ್ಲಿಸಿದ್ದಂಥದ್ದು. ಸೊ ಈಗ ಕೋಲಾರದಲ್ಲಿ ಎಲ್ಲಾ ಬಣದವರು, ಅದು KH Muniyappa ಬಣ ಆಗಿರ್ಬೋದು, ರಮೇಶ್ ಕುಮಾರ್ ಬಣ ಆಗಿರ್ಬೋದು, MC Sudhakar ಅವರ ಬಣ ಆಗಿರ್ಬೋದು, ಇನ್ಯಾರದ್ದ ಬಣ ಆಗಿರಬಹುದು, ಎಲ್ಲಾ ಬಣದವರು ಇದೀಗ KV Gautam ಅವರ ಗೆಲುವಿಗೆ ಶ್ರಮಿಸಬೇಕಾಗಿದೆ. ಒಂದು ಕಡೆ KH Muniyappa ಅವರಿಗೆ ಟಿಕೆಟ್ ಸಿಗುತ್ತೆ ಅಂತ ಹೇಳಲಾಗ್ತಾ ಇತ್ತು ಸ್ಟಾರ್ಟಿಂಗ್ ಅಲ್ಲಿ. ಆದ್ರೆ ಅವರು ಸಚಿವರಾಗಿದ್ದಂಥ ಹಿನ್ನೆಲೆಯಲ್ಲಿ ತನ್ನ ಅಳಿಯನಿಗೆ ಚಿಕ್ಕಪೆದ್ದಣ್ಣಗೆ ಟಿಕೆಟ್ ಅನ್ನ ಕೇಳಿದ್ರು. ಬಹುಶಃ ಅವ್ರಿಗೆ ಸಿಕ್ಕೇ ಬಿಡುತ್ತೇನೋ ಅಂತ ಎಲ್ಲರೂ ಅನ್ಕೊಂಡಿದ್ದು ಅಷ್ಟೇ ಅಲ್ಲ, ಒಂದು ಹಂತದಲ್ಲಿ ಯಾರು ಇವರು ವಿರೋಧಿ ಬಣದವರು ಇದ್ದಾರೆ ಎಲ್ಲರೂ ಇನ್ಕ್ಲೂಡಿಂಗ್ ಸಚಿವರು ರಾಜೀನಾಮೆ ರೆಸಿಗ್ನೇಷನ್ ಲೆಟರ್ನ ಹಿಡ್ಕೊಂಡು ವಿಧಾನಸೌಧಕ್ಕೆ ಬಂದ್ಬಿಟ್ಟಿದ್ರು. ಈಗಲೇ ರೆಸಿಗ್ನೇಷನ್ ಅನ್ನ ಕೊಟ್ಟೇ ಬಿಡ್ತೀವಿ ಅಂತ. ಹಂಗ್ ನೋಡಿದ್ರೆ ರೆಸಿಗ್ನೇಷನ್ ಕೊಟ್ಟೇ ಬಿಟ್ರು ಅಂತ ಅನ್ಕೊಂಡ್ವಿ. ಆದ್ರೆ ಫೈನಲಿ ಎಲ್ಲ ಬೆಳವಣಿಗೆಗಳ ನಂತರ KV Gautam ಇದೀಗ ಕೋಲಾರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ.